ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಎಪಿಸೋಡ್ 3. ವೈಭವ್ ತನ್ನ ಮೇಲೆ ಕೈ ಮಾಡಿದ ಹೆಣ್ಣಿನ ಮೇಲೆ ದ್ವೇಷ ಬೆಳೆಸಿಕೊಂಡಿದ್ದರ ಮೊದಲ ಭೇಟಿಯಲ್ಲೇ ಅರಸು ಮನೆಯವರಿಗೆ ಹಿಡಿಸಿಬಿಟ್ಟಿದ್ದಳು ವಿಶಿಷ್ಟ. ಮೇಡಮ್, ಅದು ಇವತ್ತು ಒಂದು ಅರಿಶಿಣ ಶಾಸ್ತ್ರದ ಇವೆಂಟ್ ಇದೆಯಲ್ಲ, ಅಲ್ಲಿಗೆ ಹೂವಿನ್ನೂ ಸಪ್ಲೈ ಆಗಿಲ್ವಂತೆ ಎಂದು ವಿಷಯ ವಿಶಿಷ್ಟಳ ಕಿವಿಗೆ ತಲುಪಿಸಿದ ರಾಜ್. ಹೋ, ಇವರಿಗೆ ಎಂತಹ ಕೆಲಸ ಒಪ್ಪಿಸಿದರೂ ಅಷ್ಟೆ, ಕೊನೆಗೆ ನನ್ನ ತಲೆಗೆ ತಂದು ಇಡ್ತಾರೆ ಎಂದುಕೊಂಡವಳು, ಬನ್ನಿ ಇಲ್ಲೇ ಫ್ಲವರ್ ಮಾರ್ಕೆಟ್ಗೆ ಹೋಗೋಣ ಎಂದು ಕಾರ್ ನಿಲ್ಲಿಸಿದಳು. ಮ್ಯಾಮ್, ಯಾವ ಥರದ ಹೂ ಬೇಕು ಹೇಳಿ, ನಾನೇ ತರ್ತೀನಿ ಎಂದ ರಾಜ್. ಆದರೆ ಅವಳಿಗೆ ಎಲ್ಲವೂ ಪರ್ಫೆಕ್ಟ್ ಇರಬೇಕಲ್ವಾ? ಇಲ್ಲ, ನಾನೇ ಬರ್ತೀನಿ ನಡಿ ಎಂದು ಬೀದಿ ಬದಿಯಲ್ಲಿ ಹೂ ಮಾರುತ್ತಿದ್ದ ಒಬ್ಬರ ಬಳಿ ಬಂದು ನೋಡಿದಳು. ಸೇವಂತಿಗೆ ಹೂ ಚೆನ್ನಾಗಿ ಕಾಣುತ್ತಿದ್ದವು. ಅಜ್ಜಿ, ಈ ಹೂವೆಲ್ಲ ಕೊಟ್ಬಿಡಿ ಎಂದಳು ಅಲ್ಲಿದ್ದ ಹೂ ನೋಡಿ. ಇಷ್ಟು ಹೂ ತೆಗೆತೀಯ ಮಗ ಎಂದರು ಅವರು ಖುಷಿಯಿಂದ. ಹೌದು ಅಜ್ಜಿ, ಬೇಗ ಕೊಡಿ, ಟೈಮ್ ಇಲ್ಲ ಎಂದಾಗ ತೂಗಿ ಅದನ್ನು ಕವರ್ಗೆ ತುಂಬಿಸಿದರು. ಇದು 10 ಕೆಜಿ ಇದೆಯಮ್ಮ, ಒಟ್ಟು 2000 ಕೊಡು ತಾಯಿ ಎಂದಾಗ ನಕ್ಕು, ಅಜ್ಜಿ ನನಗೆ ಇನ್ನೂ 10 ಕೆಜಿ ಬೇಕು, ಇದೇನಾ ನಿಮ್ಮ ಬಳಿ ಎಂದಳು ಅವರಿಗೆ ಹಣ ನೀಡುತ್ತಾ. ಇಲ್ಲವ್ವ, ನನಗೆ ಈ 10 ಕೆಜಿ ಮಾರೋಕೆ ಸಂಜೆ ತನಕ ಬೇಕು, ಅದಕ್ಕೆ ಜಾಸ್ತಿ ತರೋದಿಲ್ಲ. ನೀನೊಬ್ಬಳೇ ತಗೊಂಡಿದ್ದು ನನಗೆ ಖುಷಿಯಾಯಿತು. ಇವತ್ತು ಮನೆಗೆ ಹೋಗಿ ಸರಿಯಾಗಿ ನಿದ್ದೆ ಮಾಡ್ತೀನಿ, ನನ್ನ ಯಜಮಾನನಿಗೆ ಮಾತ್ರೆ ತಗೊಂಡು ಹೋಗ್ತೀನಿ ಎಂದು ಅವಳಿಟ್ಟ ಹಣವನ್ನು ಕಣ್ಣಿಗೆತ್ತಿಕೊಂಡವರು. ಅಜ್ಜಿ, ಇದನ್ನು ತಗೊಳ್ಳಿ ಎಂದು ಇನ್ನೂ 1000 ಕೊಡಲು ಹೋದಾಗ, ಬೇಡವ್ವ ಸಾಕು, ನನ್ನ ಗಂಡ ನಾನು ಜೀವನ ಮಾಡೋಕೆ ಎಂದಾಗ ನಗುತ್ತಲೆ, ಅಜ್ಜ ಮತ್ತೆ ಇಲ್ಲಿ ಎಲ್ಲಿ ಹೂವಿದೆ ಎಂದಳು ಸುತ್ತ ಕಾಣದಿದ್ದಾಗ. ಇಲ್ಲೇ ಪಕ್ಕದಲ್ಲೇ ನನ್ನ ಮನೆ, 5 ಕೆಜಿ ಇದೆ ಅನಿಸುತ್ತೆ ಮನೆಯಲ್ಲಿ ಎಂದರು ಕೈ ತೋರಿ. ಬನ್ನಿ ನೋಡ್ತೀನಿ ಎಂದು ಅವರ ಜೊತೆ ನಡೆದಳು. ಅವರದ್ದು ಪುಟ್ಟ ಮನೆ. ಅನಾರೋಗ್ಯಕ್ಕೆ ತುತ್ತಾಗಿದ್ದ ಅಜ್ಜ ಹಾಸಿಗೆ ಮೇಲೆ ಕೆಮ್ಮುತ್ತಾ ಮಲಗಿದ್ದರು. ಅಜ್ಜಿ ಮಂಚದ ಕೆಳಗೆ ಹೂ ತೆಗೆದುಕೊಂಡು ತೋರಲು, ಅಜ್ಜಿ ಇದು ಬಾಡಿದೆ, ನನಗೆ ಫ್ರೆಶ್ ಬೇಕು, ಪರವಾಗಿಲ್ಲ ಬಿಡಿ, ಇದೆಲ್ಲ ನೀವೇ ಬೆಳೆದಿದ್ದಾ ಎಂದಳು ನಗುತ್ತಲೇ. ಹೌದಮ್ಮ, ನಮ್ಮದು ಅಂತ ಪುಟ್ಟ ಜಮೀನಿದೆ, ಅರ್ಧ ಎಕರೆ ಕೂಡ ಇಲ್ಲ, ಅಲ್ಲಿ ಹೂವು ಹಾಕಿದ್ದೀವಿ ಎಂದಾಗ ಏನೋ ಆಲೋಚಿಸಿ, ಅಜ್ಜಿ ನಿಮ್ಮ ಫೋನ್ ನಂಬರ್ ಕೊಡಿ ಎಂದು ತೆಗೆದುಕೊಂಡಳು.
ನಾನು ಬರ್ತೀನಿ ಅಜ್ಜಿ ಎಂದು ಆಚೆ ಬಂದರು. ಮ್ಯಾಮ್, ಈ ಹೂ ತಗೊಂಡಿದ್ರೆ ಆಗ್ತಿತ್ತು, ಮತ್ತೆ ಎಲ್ಲಿ ಅಂತ ಹುಡುಕ್ತೀರಾ ಎಂದ ರಾಜ್. ಈ ರಾಜ್, ಈ ಫ್ಲವರ್ ಯಾಕೋ ಚೆನ್ನಾಗಿ ಕಾಣ್ತಿಲ್ಲ, ಎಲ್ಲ ಬಾಡಿದ ಹಾಗೆ ಕಾಣ್ತಿದೆ. ಆ ಹೂ ನೀವು ತೆಗೆದುಕೊಂಡು ಹೋಗಿರಿ, ನಾನು ಆ ಕಡೆ ಮಾರ್ಕೆಟಲ್ಲಿ ತೆಗೆದುಕೊಂಡು ಬರ್ತೀನಿ. ಕ್ವಾಲಿಟಿ ತುಂಬ ಮುಖ್ಯ. ಇವತ್ತು ಅರಸು ಮನೆತನದವರು ಮಾಡಿದ ಆಪಾದನೆ ನಿಜವಾಗೋಕ್ಕೆ ನಾನು ಬಿಡಬಾರ್ದು ಎಂದಾಗ ತಲೆ ಆಡಿಸಿ ಹೂ ಕವರ್ ತೆಗೆದುಕೊಂಡು ನಡೆದ. ಇತ್ತ ವಿಶಿಷ್ಟ ತಾನೇ ಹೂವಿನ ಅಂಗಡಿಗೆ ಹೋಗಿ ಹೂ ಕೊಂಡು ಬಂದಳು. ಆದರೆ ರಸ್ತೆಯ ಆ ಕಡೆ ಕಾರ್ ನಿಲ್ಲಿಸಿದ್ದ ಕಾರಣ ಕೈಯಲ್ಲಿ ಹೂವಿಡಿದು ರಸ್ತೆ ದಾಟುವಾಗ ವೇಗವಾಗಿ ಬಂದ ಕಾರೊಂದು ಅವಳ ಮುಂದೆ ವೇಗವಾಗಿ ಬಂದು ನಿಂತಿತ್ತು. ಹೆದರಿದ ವಿಶಿಷ್ಟ ಹೂವಿನ ಕವರ್ ಮೇಲೆ ಬೀಸಿಬಿಟ್ಟಳು. ಕಾರ್ ಇಳಿದವನ ಮೇಲೆ ಬಿದ್ದವು ಆ ಹೂಗಳು. ಹೋ ನೀನಾ ಎಂದು ಬಂದವ ಅವಳಿಗೆ ಕೈ ಕೊಡಲು ಅವನ ನೋಡಿ ಯು ಬೇಕಂತ ಗುದ್ದಿದ ಎಂದು ಋಷಭ್ ಕೈಗೆ ಕೈ ಸೇರಿಸದೆ ಏಳಲು ನೋಡಿದವಳ ಕಾಲು ಉಳುಕಿತ್ತು. ಅಮ್ಮ ಎಂದು ಕೂಗಿ ಕಾಲು ಹಿಡಿದು ಕುಸಿದವಳ ನೋಡಿ ಇದ್ಯಾವ ನಾಟಕ ಎಂದ ವ್ಯಂಗ್ಯದಿಂದ. ಅವನ ಮಾತಿಗೆ ಕೋಪಗೊಂಡವಳು ಮೆಲ್ಲಗೆ ಎದ್ದು ನಿಂತು ನನ್ನ ಹೂವಿನ ದುಡ್ಡಿಟ್ಟು ಹೋಗು ಎಂದು ಅವನ ಮುಂದೆ ಕೋಪದಿ ನಿಂತಳು ವಿಶಿಷ್ಟ. ಏಯ್, ದುಡ್ಡು ದುಡ್ಡು ಅಂತ ಬರಬೇಡ, ಕಾರಿಗೆ ಅಡ್ಡ ಬಂದವಳು ನೀನೇ ಎಂದು ಕೈ ತೋರಿ, ಯಾಕೆ ಕಣ್ಣು ನೆತ್ತಿ ಮೇಲೆ ಇಟ್ಕೊಂಡು ಕಾರು ಓಡಿಸ್ತಿದ್ದೆ ನೀನೇ? ನಾನು ಬಂದಿದ್ದು ಕಾಣಿಸ್ಲಿಲ್ವಾ ಅಥವಾ ಬೇಕಂತ ಬಂದಿದ್ದ ಎಂದಳು ಊರಿಗಣ್ಣು ಮಾಡಿ. ಕಣ್ಕಂಡಿದ್ದಕ್ಕೆ ಕಾರ್ ನಿನಗೆ ಟಚ್ ಮಾಡೋಕೆ ಮುಂಚೆ ನಿಲ್ಲಿಸಿದ್ದು, ನೀನೇ ಬಿದ್ದಿದೀಯ ಡ್ರಾಮಾ ಆರ್ಟಿಸ್ಟ್, ಇಲ್ಲ ಅಂದಿದ್ರೆ ನಿನ್ನ ಮೇಲೆ ಹತ್ತಿಸ್ಕೊಂಡು ಹೋಗ್ತಿದ್ದೆ ಎಂದು ಜೇಬಲ್ಲಿ ಕೈ ತೋರಿಸಿ. ಹೋಗ್ತಿದ್ದೆ ಹೋಗ್ತಿದ್ದೆ, ನಾನೇ ನಿಂಬೆಹಣ್ಣ, ನಿನ್ನ ಕಾರ್ ಪುಡಿ ಮಾಡಿಬಿಡ್ತಿದ್ದೆ, ನನ್ನ ಬಗ್ಗೆ ಗೊತ್ತಿಲ್ಲ ನಿಂಗೆ ಎಂದಳು ಹಲ್ಕಚ್ಚಿ. ಸ್ಮಾಲ್ ಕರೆಕ್ಷನ್, ನೀನು ನಿಂಬೆಹಣ್ಣಲ್ಲ ಕುಂಬಳಕಾಯಿ, ದಸರಾ ಆಯುಧ ಪೂಜೆ ದೃಷ್ಟಿ ತೆಗೆಯೋ ಕುಂಬಳಕಾಯಿ ಎಂದು ಅವಳ ಅಣಕಿಸಿ ನಕ್ಕ ಮೀಸೆಡಿಯಲ್ಲಿ. ಏಯ್ ಯಾರೋ ಕುಂಬಳಕಾಯಿ, ಜೀರೋ ಫಿಗರ್ ಇಲ್ಲಿ, ನೀನೇ ನೋಡು ದೊಡ್ಡ ಟೊಮೊಟೊ, ಕೆಂಪು ಕೆಂಪಗೆ ಮಂಗ ಇದ್ದಾಗಿದೆಯಾ ಎಂದು ಅವನಿಗೆ ಮೋತಿ ತಿರುವಿದಳು. ಈಗಷ್ಟೇ ಚೆನ್ನಾಗಿರೋ ಹೂ ತೆಗೆದುಕೊಂಡು ಬರ್ತಿದ್ದೆ, ಎಲ್ಲ ಹಾಳು ಮಾಡಿಬಿಟ್ಟೆ ಎಂದು ಅವನಿಗೆ ಬೈದು ಮತ್ತೆ ತರಬೇಕೀಗ ಎಂದು ತನ್ನ ಫೋನ್ ಪರ್ಸ್ ಎತ್ತಿಕೊಂಡು ಹೆಜ್ಜೆ ಮುಂದಿಟ್ಟಳು. ಕಾಲು ನೋವಿಗೆ ಅರಿವಾದಾಗ ಮುಖ ವಿಚ್ಚಿ ವಿಚ್ಚಿ ಎಲ್ಲ ಹಾಳು ಮಾಡಿಬಿಟ್ಟೆ ನೀನು ಎಂದು ಬೈಯುತ್ತಾ ಮೆಲ್ಲಗೆ ಹೆಜ್ಜೆ ಇಡುತ್ತಿದ್ದವಳ ತಡ ಮಾಡದೆ ತೋಳಲ್ಲಿ ಹೊತ್ತ ಋಷಭ್. ಅವನ ನೋಡುತ್ತಲೇ ಉಳಿತಳು ಇವಳು. ವೈನಿಧಿ ಮೇಲೆ ಕೋಪ ಹೊತ್ತ ಕಾಲೇಜಿಗೆ ಬಂದಿದ್ದ ವೈಭವ್ ಅವಳಿಗೆ ಹೇಗಾದರೂ ಮಾಡಿ ಎಲ್ಲರ ಮುಂದೆ ಅವಮಾನ ಮಾಡಬೇಕು ಎಂಬ ಗುರಿ ಹೊತ್ತು ಬಂದಿದ್ದನವ. ವರ್ಷ, ನಾನು ನೀನು ಒಂದೇ ಗ್ರೂಪ್ ಆಗಬೇಕಿತ್ತು ಕಣೆ, ನನಗೆ ವೈಭವ್ ಜೊತೆ ಪ್ರಾಜೆಕ್ಟ್ ಮಾಡೋಕೆ ಭಯ, ನಿನ್ನೆ ಬೇರೆ ಏನೇನೋ ಹೇಳಿ ಹೋದ ಎಂದು ಕಾಲೇಜ್ ಕ್ಯಾಂಟೀನಲ್ಲಿ ಕುಳಿತು ತನ್ನ ಭಯ ತೋರಿಸಿಕೊಳ್ಳುತ್ತಿದ್ದಳು ವೈನಿಧಿ. ತುಂಬ ಮೃದು ಮನಸ್ಸಿನ ಹೆಣ್ಣವಳು, ಯಾರಿಗೂ ನೋವು ಮಾಡಿಯೂ ಗೊತ್ತಿಲ್ಲ, ಯಾರ ದ್ವೇಷ ಕಟ್ಟಿಕೊಂಡು ಅಭ್ಯಾಸವೂ ಇಲ್ಲ. ನಿಧಿ, ಹಾಗೇನಿಲ್ಲ, ಅವನು ಕೋಪದಲ್ಲಿ ಹೇಳಿರ್ತಾನೆ ಅಷ್ಟೆ, ನೀನು ಅದನ್ನೇ ಮನಸ್ಸಲ್ಲಿ ಇಟ್ಕೋಬೇಡ, ಓದೋದರ ಕಡೆ ಗಮನ ಕೊಡು. ಮತ್ತು ಪ್ರಾಜೆಕ್ಟ್ ವಿಷಯದಲ್ಲಿ ನಿನಗಿಂತ ಚೆನ್ನಾಗಿ ಮಾಡೋಕೆ ನಿನ್ನ ಗ್ರೂಪಲ್ಲಿ ಒಬ್ಬರಿಗೂ ಬುದ್ಧಿ ಇಲ್ಲ. ನಿನ್ನ ಮ್ಯಾಮ್ ಬಳಿ ಗೈಡ್ ತಗೋ, ಅವರೇ ಹೇಳಿಕೊಡ್ತಾರೆ, ಇವನೇನು ನಿನಗೆ ಹೆಲ್ಪ್ ಮಾಡಲ್ಲ ಎಂದು ತಿಳಿ ಹೇಳಿದಳು ವರ್ಷ. ಆದರೂ ಎನ್ನುತ್ತಿದ್ದಾಗ ಅಲ್ಲಿಗೆ ಬಂದಿತ್ತು ವೈಭವ್ ಆ್ಯಂಡ್ ಅವನ ಗುಂಪು.
ವೈ, ನಿಮ್ಮ ಹುಡುಗಿ ಇಲ್ಲೇ ಇದ್ದಾಳಲ್ಲೋ ಎಂದ ವೈಭವ್ ಗೆಳೆಯ ವಿರಾಜ್. ಹೇ, ಯಾವಳೋ ನನ್ನ ಹುಡುಗಿ, ಆ ಮೂತಿ ನೋಡಿದರೆ 4 ದಿನ ಊಟ ಸೇರಲ್ಲ, ಆ ಡ್ರೆಸ್ಸಿಂಗ್ ಸೆನ್ಸ್ ನೋಡಿದರೆ ವಾಮಿಟ್ ಬರುತ್ತೆ. ನನ್ನ ಲೆವೆಲಲ್ಲಿ ಅವಳ ಲೆವೆಲಲ್ಲಿ ಹುಟ್ತಾನೆ ಚಿನ್ನದ ಚಮಚ ಬಾಯಲ್ಲಿ ಇಟ್ಕೊಂಡು ಹುಟ್ಟಿದವನು ನಾನು, ಆ ಓಲ್ಡ್ ಮಾಡಲ್ ನಂಗ ಎಂದು ಜೋರಾಗಿ ಹೇಳಿದಾಗ ಎಲ್ಲ ನಕ್ಕರು ಅವಳ ನೋಡಿ. ಆದರೂ ನಿನ್ನ ಮೇಲೆ ಕೈ ಮಾಡುವಷ್ಟು ಪೊಗರಿದೆ ಅಲ್ವಾ ಮಚ್ಚ ಎಂದ ಮತ್ತೊಬ್ಬ ಗೆಳೆಯ ಗೌತಮ್. ಹೌದು ಗೌತಿ, ಆ ಪೊಗರನ್ನ ಇಳಿಸ್ತೀನಿ. ಇನ್ನೂ ಕಾಲೇಜ್ ಕಂಪ್ಲೀಟ್ ಆಗೋಕೆ 3 ತಿಂಗಳು ಬಾಕಿ ಇದೆ, ಅಷ್ಟರಲ್ಲಿ ಇವಳ ಪೊಗರು ಇಳಿಸ್ತೀನಿ ಎಂದ ತನ್ನ ಕೆನ್ನೆ ಸವರುತ್ತಾ. ಬಾ ವರ್ಷ, ಹೋಗೋಣ ಎಂದು ತನ್ನ ಬ್ಯಾಗ್ ತೆಗೆದುಕೊಂಡು ವರ್ಷಾಳ ಕೈ ಹಿಡಿದಳು ನಿಧಿ. ಹೋಗಬೇಡ ಹುಡುಗಿ ನನ್ನ ಬಿಟ್ಟು ಅರ್ಧರಾತ್ರಿಯಲ್ಲಿ ಕೈಯ ಕೊಟ್ಟು ಎಂದು ಹಾಡು ಶುರು ಮಾಡಿದರು ಅವನ ಸ್ನೇಹಿತರು. ಗೌತಮ್ ಅವಳ ಕಾಲಿಗೆ ಕಾಲು ಅಡ್ಡ ಕೊಟ್ಟಾಗ ಅವನ ನಡೆ ನಿರೀಕ್ಷಿಸಿದ ನಿಧಿ ಎಡವಿ ಮುಂದೆ ವಾಲಿದಳು. ನಿಧಿ ಎಂದು ವರ್ಷ ಕರೆಯುವಷ್ಟರಲ್ಲಿ ಅವಳು ನೆಲದ ಮೇಲೆ ಬಿದ್ದು ಆಗಿತ್ತು. ಜೊತೆಗೆ ಅವಳು ತಂದಿದ್ದ ಲಂಚ್ ಬಾಕ್ಸ್ ಕೆಳಗೆ ಬಿದ್ದಿತ್ತು. ಅದರಿಂದ ಬಿದ್ದ ಅನ್ನವ ನಮಸ್ಕಾರ ಮಾಡಿ ಎಲ್ಲ ತುಂಬಿದಳು ಅದಕ್ಕೆ. ನೋಡು ವೈ ಪಾಪ, ಎಲ್ಲ ಊಟ ಚೆಲ್ಲೋಯ್ತು, ನಿನ್ನ ಅಪ್ಪನ ಹೋಟೆಲ್ಗೆ ಕರೆದುಕೊಂಡು ಹೋಗೋ ತಿನ್ನಲಿ ಎಂದು ಆಡಿಕೊಂಡ ವಿರಾಜ್. ನನ್ನ ಅಪ್ಪನ ಹೋಟೆಲ್ಗೆ ಊಟಕ್ಕಾ ಎಂದು ಜೋರಾಗಿ ನಕವ, ಅಲ್ಲಿ ಕೆಲಸಕ್ಕೂ ಸೇರಿಸಲ್ಲ ನನ್ನಪ್ಪ ಇವಳನ್ನು. ಅಲ್ಲಿಗೆ ತಿಂಡಿ ತಿನ್ನೋಕೆ ಹೋದರೆ 100 ರೂಪಾಯಿ ಬೇಕು, ಇವಳಿಗೆ ಇಲ್ಲೇ ಫುಟ್ಪಾತಲ್ಲಿ 20 ರೂಪಾಯಿ ಇಡ್ಲಿ ಕೊಟ್ಟಿಸ್ಕೊಡ್ಬೇಕಷ್ಟೆ ಎಂದಾಗ ಇನ್ನೂ ಜೋರಾಗಿ ನಕ್ಕರು ಎಲ್ಲ. ಬಾ ವರ್ಷ ಎಂದು ಕಣ್ಣೊರೆಸಿಕೊಂಡು ನಡೆದಳು ನಿಧಿ. ಎದುರು ಮಾತನಾಡುವ ಶಕ್ತಿ ಅವಳಿಲ್ಲ ಎಂದಲ್ಲ, ಕೊಚ್ಚೆ ಮೇಲೆ ತಿಳಿದು ತಿಳಿದು ಕಲ್ಲಾಕಲು ಇಷ್ಟ ಇಲ್ಲ ಅವಳಿಗೆ. ನಿಧಿ, ನೀನ್ಯಾಕೆ ಏನೂ ಬೈಯದೇ ಇಲ್ಲ? ನೀನು ಹೀಗೆ ಬಿಟ್ಟರೆ ಅವನು ಇನ್ನೂ ಜಾಸ್ತಿ ಮಾಡ್ತಾನೆ. ಆ ವಸಿಷ್ಠ ಅವರಿಗೆ ಹೋಗಿ ಕಂಪ್ಲೇಂಟ್ ಮಾಡಬೇಕು ಫಸ್ಟ್ ಎಂದು ಅವಳ ಹಿಂದೆ ಬಂದ ವರ್ಷಗೆ ನಗೆ ನೀಡಿ, ಎಲ್ಲ ಬೆರಳು ಸಮ ಇರಲ್ಲ ವರ್ಷ, ಇವನಮ್ಮ ಅಪ್ಪ ಒಳ್ಳೆಯವರೇ ಆಗಿದ್ದು ಇವನು ಹಣದ ಮದಕ್ಕೆ ಹೀಗೆ ಮಾಡ್ತಿದ್ದಾನೇನೋ ಅಷ್ಟೆ. ಯಾಕಂದರೆ ಎಲ್ಲ ಬೆರಳುಗಳು ಬಲಿಷ್ಠವಾದ ತಳಪಾಯನೇ ಹಾಕೋದು, ಆದರೆ ಕೊಂಬೆಗಳು ಹೇಗೆ ಹೇಗೆ ಬೆಳೀತಾವೆ ಅನ್ನೋದು ಮರದ ಬೇರಿಗೆ ಗೊತ್ತಿರೋಲ್ಲ. ಅದು ನೇರವಾಗಿ ಕೂಡ ಬೆಳಿಬೋದು, ಇಲ್ಲ ಸೊಟ್ಟಾನು ಎಂದಾಗ ಅವಳ ಆಲೋಚನೆಗೆ ತಲೆ ತೂಗಿದರು. ಮತ್ತೆ ನಿನ್ನಪ್ಪ ಯಾಕೆ ನಿನಗೆ ಬಲಿಷ್ಠವಾದ ತಳಪಾಯ ಹಾಕಲಿಲ್ಲ ನಿಧಿ? ನಿನ್ನಮ್ಮ ಮಾತ್ರ ಯಾಕೆ ಕಷ್ಟಪಡ್ತಿದ್ದಾರೆ ಎಂದಾಗ ಅವಳ ಮುಖ ಪೆಚ್ಚಾಗಿ ಹೋಯಿತು. ಎಲ್ಲ ನನ್ನ ದುರದೃಷ್ಟ ಕಣೆ, ಅಪ್ಪ ಅಮ್ಮನ್ನ ತುಂಬ ಪ್ರೀತಿ ಮಾಡ್ತಿದ್ರಂತೆ, ಆದರೆ ನಾನು ಹೆಣ್ಣು ಮಗು ಅಂತ ತಿಳಿದ ಮೇಲೆ ನನ್ನ ಅಮ್ಮನ ಬಿಟ್ಟು ಹೋಗಿದ್ದಾರೆ ಎಂದಳು ತಲೆ ತಗ್ಗಿಸಿ. ನೀವು ಬೇಡ ಅಂತ ಬಿಟ್ಟು ಹೋದ ಮನುಷ್ಯನಿಗೂ ಮರ್ಯಾದೆ ಕೊಡ್ತೀಯಲ್ಲ ನಿಧಿ, ಅವನು ಯಾರು ಅಂತ ನೋಡೋ ಕುತೂಹಲ ಕೂಡ ಇಲ್ವ ನಿನಗೆ ಎಂದಳು ವರ್ಷ. ಯಾಕೆಂದರೆ ಇದುವರೆಗೂ ಅವಳ ಅಪ್ಪನ ಹೆಸರು ಸಹ ಹೇಳಿಲ್ಲ ನಿಧಿ. ಇಲ್ಲ ಕಣೆ, ಈ ಬಗ್ಗೆ ಕೇಳೋಕೆ ಹೋದರೆ ಅಮ್ಮ ಬೇಜಾರಾಗ್ತಾರೆ, ಅದಕ್ಕೆ ನಾನೇನೂ ಕೇಳಿಲ್ಲ.
ಫಾರಮ್ಮಲ್ಲಿ ಬರೋ ತಂದೆ ಕಾಲಂ ನಾನಿವತ್ತು ಫಿಲ್ ಮಾಡಿಲ್ಲ ಎಂದು ಕಣ್ ಒರೆಸಿಕೊಂಡಳು. ಇನ್ನೂ ಮಾತನಾಡಿ ಅವಳನ್ನು ನೋಯಿಸುವುದು ಬೇಡವೆಂದು, ಸರಿ ಸರಿ ಬಾ, ಇವಾಗ ಕ್ಲಾಸ್ ಮುಗಿಸಿ ಕ್ಯಾಂಟೀನಲ್ಲೇ ತಿನ್ನೋಣ, ನಿನ್ನ ಬಾಕ್ಸ್ ನೆಲದ ಪಾಲು ಮಾಡಿದ್ರಲ್ಲ ಆ ರಾಕ್ಷಸರು ಎಂದಾಗ ತಲೆ ಆಡಿಸಿ ಕ್ಲಾಸ್ಗೆ ನಡೆದಳು ವೈನಿಧಿ. ಅವರೋದದ್ದು ನೋಡಿ ತಾವು ಹಿಂಬಾಲಿಸಿತು ವೈಭವ್ ಆ್ಯಂಡ್ ಗ್ಯಾಂಗ್. ಮತ್ತೆ ಸಿಗುವ, ಚೆನ್ನಾಗಿ ಬರ್ತಿದ್ದಾನಾ? ಯಾವ ಜೋಡಿ ಇಷ್ಟ? ರಗ್ಗಡ್ ಜೋಡಿನಾ ಇಲ್ಲ ನಮ್ಮ ವೈತು ವಸಿ ಥರ ಇರೋ ವೈಭವ್ ವೈನಿಧಿ ಜೋಡಿನಾ? ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಕತೆ ಜಾಸ್ತಿ ಹಾಕಿ ಅಂತ ಕೇಳ್ತಿದ್ದೀರಾ? ಸ್ವಲ್ಪ ದಿನ ಸಹಿಸಿಕೊಳ್ಳಿ, ವರ್ಕ್ ಪ್ರೆಷರ್ ಇದೆ. ಆಮೇಲೆ ಖಂಡಿತವಾಗಿಯೂ ನಿಮ್ಗಿಷ್ಟ ಆಗೋ ಥರ ಜಾಸ್ತಿ ಜಾಸ್ತಿ ಎಪಿಸೋಡ್ ಹಾಕ್ತೀನಿ. ಧನ್ಯವಾದಗಳು.